ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ವಿತರಣೆ ಮಾಡಲು ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಸೊ ನೀವು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಈಗಾಗಲೇ ನಿಮಗೆ ನೋಡ್ಬೋದು. ಸೊ ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ, ಪಿಂಕ್ ಕಾರ್ಡ್ ಇದ್ದವರಿಗೆ ಮಾತ್ರ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣ ಸಿಗುವಂತದ್ದು. ಈಗಾಗಲೇ so D K Shivakumar sir ಅವರು ಪಿಂಕ್ ಕಾರ್ಡ್ ಯಾವ ರೀತಿ ಇರುತ್ತೆ ಅಂತ ಕೂಡ ತೋರಿಸಿದ್ರು. ನಾನು ಇಲ್ಲಿ ಸೈಡಲ್ಲಿ ಹಾಕ್ತೀನಿ, ನೋಡ್ಬೋದು. ಸೊ ಮುಂಬರುವ ದಿನಗಳಲ್ಲಿ ನಿಮಗೆ ಎರಡು ಸಾವಿರ ಹಣ ಏನ್ ಕ್ರೆಡಿಟ್ ಆಗತ್ತೆ, ಸೊ ಈ ಕಾರ್ಡಿಂದ ನೀವು ಚೆಕ್ ಮಾಡ್ಕೋಬಹುದು, ನಿಮ್ಗೆ ಹಣ ಕ್ರೆಡಿಟ್ ಆಗಿದೆಯೋ ಇಲ್ವಾ ಅನ್ನೋದನ್ನು ಕೂಡ ಚೆಕ್ ಮಾಡ್ಕೋಬಹುದು. ಹಾಗೆ ಯಾಕೆ ಕ್ರೆಡಿಟ್ ಆಗಿಲ್ಲ, ಯಾಕೆ ಡಿಲೇ ಆಗ್ತಾ ಇದೆ ಅನ್ನೋದನ್ನು ಕೂಡ ನೀವೊಂದು ಎ ಟಿ ಎಂ ಮಿಷನ್ ರೀತಿ ಇದನ್ನ ಚೆಕ್ ಮಾಡ್ಕೋಬಹುದು ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ರು ಸ್ನೇಹಿತರೆ. ಸೊ ಇದಕ್ಕೆ ಹೇಗೆ ನೀವು ಅಪ್ಲೈ ಮಾಡಬೇಕು, ಏನೇನ್ ದಾಖಲಾತಿಗಳು ಬೇಕು, ಹಾಗೆ ನಿಮ್ಮ ಕೈಯಲ್ಲಿ ಯಾವಾಗ ಈ ಪಿಂಕ್ ಕಾರ್ಡ್ ಅನ್ನೋದು ಸಿಗತ್ತೆ ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಇದಾಗ್ಲೇನೆ ಒಂದು ಮತ್ತು ಎರಡು ಮೂರು ನಾಲ್ಕು ಕಂತಿನ ಹಣ ಬರ್ದೇ ಇದ್ದವರು ಕೂಡ ತುಂಬಾ ಜನ ಇದ್ದೀರಾ, ಹಾಗೆ ಎರಡು ಮೂರು ಕಂತಿನ ಹಣ ಬರ್ದೇ ಇದ್ದವರು ಕೂಡ ತುಂಬಾನೇ ಜನ ಇದ್ದೀರಾ. ಇದರ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋಕ್ಕೆ ಒಂದು ಲೈಕ್ ಮಾಡಿದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗೆ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಸೊ ನಿಮ್ಮೆಲ್ಲರ ಸಪೋರ್ಟು ತುಂಬಾನೇ ಹೀಗೇನೆ ಇರಲಿ ಸ್ನೇಹಿತರೆ. ಸೊ ಇದಾಗ್ಲೇ ನೋಡೋದಾದ್ರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಸಾಕಷ್ಟು ಜನ ಮಹಿಳೆಯರು ಅರ್ಜಿಯನ್ನ ಹಾಕಿದ್ದಾರೆ. ಅದರಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಎರಡು ಸಾವಿರ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಎರಡು ಮತ್ತು ಮೂರು ಮತ್ತು ನಾಲ್ಕನೇ ಕಂತಿನ ಹಣ ಇನ್ನೂ ತುಂಬಾ ಜನಕ್ಕೆ ಬಂದಿಲ್ಲ. ಅದರಲ್ಲೂ ಎರಡು ಮತ್ತು ಮೂರನೇ ಕಂತಿನ ಹಣ ಬರ್ದೇ ಇದ್ದವರೇ ತುಂಬಾ ಜನ ಮಹಿಳೆಯರು ಇರ್ಬೋದು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಏನಕ್ಕೆ ಈ ತರ ಪ್ರಾಬ್ಲಮ್ ಆಗ್ತಾ ಇದೆ, ಏನು ನಮ್ಗೆ ಎಲ್ಲದೂ ಕೂಡ ಸರಿದೆ ಯಾಕೆ ಅಂತ ನೋಡೋದಾದ್ರೆ, ಕೆಲವೊಂದಿಷ್ಟು ಜನ ಏನ್ ಮಾಡಿದಾರೆ ಅಂದ್ರೆ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿರುವಂತದ್ದು, ನೀವು ಯಜ ಮನೆ ಯಜಮಾನಿ ಹೆಸರನ್ನ ತಿದ್ದುಪಡಿ ಮಾಡಿಸಿರ್ಬೋದು, ಅಥವಾ ಮನೆಯ ಯಾರನ್ನಾರು ಹೆಸರನ್ನ ಸೇರಿಸಿರುವಂತದ್ದು, ಅಥವಾ ಯಾರನ್ನ ಹೆಸರನ್ನಾರು ತೆಗೆಸಿರುವಂತದ್ದು ಕಾರಣಗಳಿರ್ಬೋದು ರೇಷನ್ ಕಾರ್ಡಲ್ಲಿ. ಈ ಒಂದು ಕಾರಣಗಳಿಂದ ನಿಮಗೆ ಇನ್ನೂ ಕೂಡ ಉಚಿತ ಎರಡು ಸಾವಿರ ಹಣ ಬಂದಿಲ್ಲ. ಇಂಥವರಿಗೆ ಜನವರಿ ತಿಂಗಳಲ್ಲಿ ಯಾರು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿರ್ತೀರಲ್ವಾ, ಅಂತವರಿಗೆ ಜನವರಿ ತಿಂಗಳಲ್ಲಿ ಉಚಿತ ಎರಡು ಸಾವಿರ ಹಣ, ಅಂದ್ರೆ ಈಗಾಗಲೇ ಅರ್ಜಿಯನ್ನ ಹಾಕಿ ಹಣ ಬರ್ದೇ ಇದ್ದವರಿಗೆ ಎರಡು ಸಾವಿರ ಹಣ ಜನವರಿ ತಿಂಗಳಲ್ಲಿ ಫಸ್ಟ್ ಒಂದ್ ಫಸ್ಟ್ ವೀಕ್ ಅಲ್ಲಿ ನಿಮ್ಗೆ ಹಣ ಕ್ರೆಡಿಟ್ ಆಗತ್ತೆ ಸ್ನೇಹಿತರೆ. ಇನ್ನು ಯಾವುದೇ ರೀತಿಯಾಗಿ ನಾವು ಸೊ ಈಗಾಗಲೇ ನೀವು ನೋಡ್ಬೋದು, ನಾವು ಅರ್ಜಿಯನ್ನ ಹಾಕಿದೀವಿ, ಬಟ್ ಯಾವುದೇ ರೀತಿ ನಾವು ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿದಾಗ್ಲಿ ಯಾವುದೂ ಕೂಡ ನಾವು ಮಾಡಿಲ್ಲ ಅನ್ನೋರಿಗೆ ಸೊ ಇದೇ ತಿಂಗಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ಹಣ ಕ್ರೆಡಿಟ್ ಆಗತ್ತೆ ಸ್ನೇಹಿತರೆ. ಸೊ ನಿಮ್ಮ ಮನೆ ಬಾಗಿಲಿಗೆ ನಿಮ್ಮ ಊರಿನ ಅಂಗನವಾಡಿ ಕಾರ್ಯಕರ್ತರು ವಿಸಿಟ್ ಮಾಡ್ತಾರೆ. ಸೊ ಎಲ್ಲ ದಾಖಲಾತಿಗಳು ಸರಿ ಇದೆ, ಯಾವುದೇ ರೀತಿ ತಪ್ಪಿಲ್ಲ ಅಂದ್ರೆ ಇದೇ ತಿಂಗಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ಹಣ ಕ್ರೆಡಿಟ್ ಆಗತ್ತೆ. ಸೊ ಈಗ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದ್ರೆ ನಿಮಗೆ ಜನವರಿ ಫಸ್ಟ್ ವೀಕಲ್ಲಿ ಕ್ರೆಡಿಟ್ ಆಗತ್ತೆ ಸ್ನೇಹಿತರೆ. ಹಾಗೆ ಈ ಪಿಂಕ್ ಕಾರ್ಡ್ ಅಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಕಾರ್ಡ್ ಸ್ಮಾರ್ಟ್ ಕಾರ್ಡ್ನ ನೀವು ಪಡ್ಕೊಂಡ್ಲೇಬೇಕು ಅಂದ್ರೆ ಸೊ ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದಾಗ ಒಂದು ನಿಮಗೆ ರೆಸಿಪ್ಟ್ ಅನ್ನ ಕೊಟ್ಟಿದ್ರು, ನೀವು ನೋಡ್ತಾ ಇರ್ಬೋದು, ಒಂದು ರಶೀದಿಯನ್ನ ಕೊಟ್ಟಿದ್ರು, ಮಂಜೂರಾತಿ ಪತ್ರ ಅಂತ ಹೇಳಿ ಒಂದು ಮಂಜೂರಾತಿ ಪತ್ರವನ್ನ ಕೊಟ್ಟಿದ್ರು. ಸೊ ಆ ಮಂಜೂರಾತಿ ಪತ್ರವನ್ನ ಇಟ್ಕೊಂಡ್ರೆ ಸಾಕು, ನೀವು ಗೃಹಲಕ್ಷ್ಮಿ ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅನ್ನ ಪಡ್ಕೊಳ್ಬೋದು. ಈ ಸ್ಮಾರ್ಟ್ ಕಾರ್ಡ್ ಇದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಉಚಿತ ಎರಡು ಸಾವಿರ ಹಣ ಕ್ರೆಡಿಟ್ ಆಗುವಂಥದ್ದು ಕೂಡ ಗೊತ್ತಾಗತ್ತೆ. ಮುಂದೆ ಯಾವತ್ತು ನಿಮ್ಗೆ ಕ್ರೆಡಿಟ್ ಆಗತ್ತೆ ಹಣ ಅನ್ನೋದು ಕೂಡ ಗೊತ್ತಾಗತ್ತೆ ಸ್ನೇಹಿತರೆ. ಈ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮುಂದಿನ ದಿನಗಳಲ್ಲಿ ನಿಮ್ಗೆ ಬರುತ್ತೆ. ಸೊ ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಸೊ ಈ ಡಿಸೆಂಬರ್ ಮುಗಿದ ತಕ್ಷಣ ಜನವರಿ ಫಸ್ಟ್ ವೀಕ್ ಇಂದ ಈ ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆದುಕೊಳ್ಳಲು ಪಿಂಕ್ ಕಾರ್ಡ್ ಅನ್ನು ಪಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಇದೆ ಅಂತಾನೆ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಯೋಜನೆಯ ಪಿಂಕ್ ಸ್ಮಾರ್ಟ್ ಕಾರ್ಡ್ ಅನ್ನ ಪಡೆದುಕೊಳ್ಳಿಕ್ಕೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಸೊ ಜನವರಿ ಫಸ್ಟ್ ವೀಕ್ ಇಂದ ಸ್ನೇಹಿತರೆ ಬೇಕಾಗಿರುವಂತಹ ದಾಖಲಾತಿ, ನೀವು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ನಿಮ್ಗೊಂದು ಮಂಜೂರಾತಿ ಪತ್ರವನ್ನ ಕೊಟ್ಟಿದ್ರಲ್ಲ ಅದಿದ್ರೆ ಸಾಕು, ಅಥವಾ ನಿಮ್ಗೆ ಹಣ ಬಂದಿರುವಂತಹ ಒಂದು ಮೆಸೇಜ್ ಒ ಟಿ ಪಿ ಇದ್ರೂ ಕೂಡ ಸಾಕಾಗತ್ತೆ ಸ್ನೇಹಿತರೆ. ಸೊ ಇಷ್ಟು ಬೇಕಾಗಿರುವಂಥದ್ದು. ಹಣ ಬರ್ದೇ ಇದ್ದವರು ಯಾವುದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ. ಸೊ ಇದೇ ಡಿಸೆಂಬರ್ ಮೂವತ್ತೊಂದನೇ ತಾರೀಕೊಳಗೆ ನಿಮಗೆ ಖಂಡಿತವಾಗ್ಲೂ ಹಣ ಕ್ರೆಡಿಟ್ ಆಗುತ್ತೆ. ಒಂದು ಟೂ ಆರ್ ತ್ರೀ ಡೇಸ್ ಖಂಡಿತ ಲೇಟ್ ಆಗುತ್ತೆ. ಹಣ ಇಷ್ಟು ದಿನ ಬರ್ದೇ ಇರೋದು ಖಂಡಿತ ಬೇಜಾರಿನ ಸಂಗತಿನೇ. ಸೊ ಬಟ್ ನಿಮಗೆ ಖಂಡಿತ ಹಣ ಕ್ರೆಡಿಟ್ ಆಗುತ್ತೆ. ಈ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿದವರಿಗೆಲ್ಲ ಜನವರಿ ಫಸ್ಟ್ ವೀಕಲ್ಲಿ ಬರುತ್ತೆ. ನಿಮಗೂ ಕೂಡ ಯಾವುದೇ ರೀತಿಯಾಗಿ ಹಣ ಬರದೇ ಇರುವಂತಹ ಪ್ರಾಬ್ಲಮ್ ಖಂಡಿತ ಆಗಲ್ಲ. ನಿಮಗೂ ಕೂಡ ಜನವರಿ ಫಸ್ಟ್ ವೀಕ್ ಹಾಗೆ ಹಣ ಕ್ರೆಡಿಟ್ ಆಗತ್ತೆ ಸ್ನೇಹಿತರೆ. ಇನ್ನು ನಮಗೆ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸ್ಬಿಟ್ಟಿದ್ವಿ, ಬಟ್ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು ಸೊ ಸ್ನೇಹಿತರೆ ನೀವು ದಯವಿಟ್ಟು ವೆಯ್ಟ್ ಮಾಡಬೇಕಾಗತ್ತೆ. ಬಟ್ ನೀವು ಈಗ ರೇಷನ್ ಕಾರ್ಡ್ನ ತಿದ್ದುಪಡಿಯನ್ನ ಮಾಡಿಸಿ ಅಂತ ಹೇಳಿರೋದು ಸರ್ಕಾರನೇ. ಬಟ್ ಏನಂದ್ರೆ ಇದು ಸರ್ಕಾರ ಮಾಡಿರುವಂತಹ ಒಂದು ಪ್ಲಾನ್ ಅಂತಾನೆ ಹೇಳ್ಬೋದು. ಹಣವನ್ನ ಅವರು ಇನ್ನು ಅರ್ಜಿಯನ್ನ ಹಾಕ್ಲಿಕ್ಕೆ ಒಂದು ಆಪ್ಷನ್ ಅನ್ನೇ ಬಿಟ್ಟಿಲ್ಲ ಗೃಹಲಕ್ಷ್ಮಿ ಯೋಜನೆಗೆ. ಅಂದ್ರೆ ಯಾರು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಿಸಿರ್ತಾರೋ ಅವರಿಗೆ ಒಂದು ಆಪ್ಷನ್ ಅಂತ ಹೇಳಿ ಇನ್ನು ಬಿಟ್ಟಿಲ್ಲ. ಸೊ ಬಿಟ್ಟ ತಕ್ಷಣ ನಾನು ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ತುಂಬಾ ಜನ ಕಮೆಂಟ್ ಮಾಡ್ತೀರಾ ಯಾವಾಗ ಬಿಡ್ತಾರೆ ಅಂತ, ಬಟ್ ಇನ್ನೂ ಅವರು ಒಂದು ಕನ್ಫರ್ಮ್ ಡೇಟ್ ಅಂತ ಹೇಳಿಲ್ಲ. ಬಿಟ್ಟಾಗ ಖಂಡಿತವಾಗ್ಲೂ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ.
ಮೇ ಬಿ ಜನವರಿಯ ನಂತರ ಬಿಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಬಂದಿರುವಂತಹ ಕೆಲವೊಂದು ಊಹಾಪೋಹಗಳ ಪ್ರಕಾರ ಜನವರಿಯ ನಂತರ ಸೊ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿಸಿದವರಿಗೆ ಅವರಿಗೂ ಕೂಡ ಅರ್ಜಿಯನ್ನು ಹಾಕ್ಲಿಕ್ಕೆ ಒಂದು ಅವಕಾಶವನ್ನ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಕನ್ಫರ್ಮ್ ಆಗಿ ಇದೇ ಡೇಟ್ ಅಂತ ಇಲ್ಲ, ಬಂದಾಗ ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ರೆ ಖಂಡಿತ ರಿಪ್ಲೈ ಮಾಡಿ. ಸೊ ಖಂಡಿತವಾಗ್ಲೂ ನಿಮಗೆ ನಾನು ರಿಪ್ಲೈನ ಕೊಡ್ತೀನಿ ಸ್ನೇಹಿತರೆ. ಹಾಗೆ ನಾಲ್ಕನೇ ಕಂತಿನ ಹಣವೂ ಕೂಡ ಕೆಲವರಿಗೆ ಬಂದಿದೆ ಅಂತ ಹೇಳ್ತಿದ್ದೀರಾ, ಎಷ್ಟು ಜನಕ್ಕೆ ಬಂದಿದೆ, ಹಾಗೆ ಯಾರ್ಯಾರಿಗೆ ಕ್ರೆಡಿಟ್ ಆಗಿದೆ ಅನ್ನೋದನ್ನ ಖಂಡಿತ ಕಮೆಂಟ್ ಮಾಡಿ. ಸೊ ಮರೆಯೋದನ್ನ ಮಾತ್ರ ಬರಿಬೇಡಿ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಹಾಗೆ ನನ್ನ ಚಾನಲ್ನ ಇದುವರೆಗೂ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ರತಿ ಸರಿ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.